ಗೆದ್ದ ಬಳಿಕ ನಾಯಕ ಶ್ರೇಯಸ್ ಹೇಳಿದ್ದೇನು? RCB ತಂಡದ ಬಗ್ಗೆ ಮಾತಾಡಿದ್ದಾರೆ, ಪಿಚ್ ಬಗ್ಗೆ ಹೇಳಿದ್ದಾರೆ. RCB ತಂಡ ಈ ಒಂದು ಪಂದ್ಯವನ್ನು 5 ವಿಕೆಟಿಂದ ಸೋತಾಗಿದೆ. ಶ್ರೇಯಸ್ ಅಯ್ಯರ್ ನಾಯಕ ಈ ಒಂದು ಪಿಚ್ಚಲ್ಲಿ ದಾಳಿ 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 ಮಾಡಿ ಮಾಡಿ RCB ತಂಡಕ್ಕೆ ಮಣ್ಣು ಮುಗಿಸಿದ್ದಾರೆ. RCB Chinnaswamy ಸ್ಟೇಡಿಯಂನಲ್ಲಿ RCBಗೆ ಮೂರನೇ ಸೋಲು. ಶ್ರೇಯಸ್ ಅಯ್ಯರ್ ನಾಯಕ ಗೆದ್ದ ನಂತರ ಹೇಳಿದ್ದೇನಪ್ಪ ಅಂದರೆ, ಈ ಒಂದು ಪಿಚ್ ಹೆಂಗೆ ಬಿಹೇವ್ ಆಗುತ್ತೆ ಅಂತ ನಮಗೂ ಕೂಡ ಗೊತ್ತಿಲ್ಲ. ನಮ್ಮ ಬೌಲರು ಹಾರ್ಡ್ ಲೆಂತ್ ಹೊಡಿತಿರುವಾಗ ಕಷ್ಟ ಆಗ್ತಿತ್ತು ಬ್ಯಾಟ್ಸ್ಮನ್ಗೆ. ಅದನ್ನು ನೋಡ್ಕೊಂಡ್ವಿ ನಾವು, ಪಂದ್ಯವನ್ನು ಗೆದ್ವಿ. ನಮ್ಮ ಬೌಲರ್ಸ್ ಚೆನ್ನಾಗಿ ಮಾಡಿದ್ರು. ಮಾರ್ಕೋ ಜಾನ್ಸನ್ ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ. ನೇಹಲ್ ವಧೇರಾ ಒಬ್ಬರು ಚಾರ್ಜ್ ಮಾಡಬೇಕಾಗಿತ್ತು, ಅದನ್ನು ಮಾಡಿದ್ರು. RCB ತಂಡಕ್ಕೆ ಸಖತ್ ಕಷ್ಟ ಇಲ್ಲಿ ಗೆಲ್ಲೋದಕ್ಕೆ. ಅವರು ಟಾಸು ಗೆಲ್ತಿಲ್ಲ, ಮ್ಯಾಚು ಗೆಲ್ತಿಲ್ಲ ಅಂತ RCB ತಂಡ ಕಂಡ್ರೆ ನನಗೆ ಆಗಲ್ಲ ಅಂತ ಬಿಗ್ಗೆಸ್ಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಶ್ರೇಯಸ್ ಅಯ್ಯರ್. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. ಇದು ಶ್ರೇಯಸ್ ಅಯ್ಯರ್ ಹೇಳಿದ್ದು ಗೆದ್ದ ನಂತರ. RCB ತಂಡ ಇನ್ನೂ ಕೂಡ ಚೆನ್ನಾಗಿ ಆಡಬೇಕಾಗಿತ್ತು, ಆದರೆ ಆಡಿಲ್ಲ ಗುರು. ಸಖತ್ ಬೇಜಾರಾಯಿತು. ಪರವಾಗಿಲ್ಲ, RCB ಅಭಿಮಾನಿಯಾಗಿ ನಾವು ಪಂಜಾಬ್ಗೆ ಹೋಗಿ ಮುಲ್ಲನ್ಪುರಲ್ಲಿ ಪಂಜಾಬ್ ತಂಡಕ್ಕೆ ನಾಯಿಗೆ ಹೊಡೆದಂಗೆ ಹೊಡೆದೇ ಹೊಡಿತೀವಿ. ಭಾನುವಾರ ಬಾಕಿ ಇದೆ, ರಿವೆಂಜ್ ಫಿಕ್ಸ್ ಅಂದ್ಕೊಳ್ಳಿ.